ನಾಲ್ಕು
ನನ್ನ ಹೆಂಡ್ತಿ ನನ್ನ ಮಾತು ಕೇಳ್ಬೇಕಾದ್ರೆ ನಂಬರ್ ಒನ್ ಪರ್ಪಲ್ ಹಾಕ್ಕೊಂತೀನಿ, ಓಕೆನಾ?
ಹಾಂ ಹಾಂ ಹಾಂ
ನನ್ನ ಹೆಂಡ್ತಿ ನನ್ನ ಮಾತು ಕೇಳಬೇಕಂದ್ರೆ ನಂಬರ್ ಒನ್ ಪರ್ಪಲ್ ಹಾಕೋತೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಕೇಳಿಲ್ಲ ಅಂತಂದ್ರೆಗಿನಾಗಿ ಏನು ಹಾಕೋತೀನಿ? ನಂಬರ್ ಏಯ್ಟ್ ಪಿಂಕ್ ಹಾಕೋತೀನಿ.
ಹ್ಞೂ
ಯಾಕೆ ಹಾಕೋತೀನಿ? ಅದು ಹಾಕ್ಕೊಂಡಾಗ ಏನಾಗುತ್ತೆ? ಇನ್ ಡಿಟೇಲ್ ಯಾವುದು ಹೈಡ್ ಮಾಡ್ದಂಗೆ ಎಂಡ್ ಟು ಎಂಡ್ ಬರ್ದಿದ್ದೀನಿ ಇದರಲ್ಲಿ.
ಓಕೆ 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 ಎಷ್ಟು ಪೇಜ್ ಇದೆ sir?
It's around two seventy to two eighty pages ಆಗುತ್ತೆ. ಇನ್ನೂರ ಮೂವತ್ತು ಪ್ರೋಟೋಕಾಲೇ ಬರ್ದಿದ್ದೀನಿ ಅಲ್ಲ, ಇನ್ನೂರ ಮೂವತ್ತು ಪ್ರೋಟೋಕಾಲು, ಐವತ್ತರಿಂದ ಅರವತ್ತು ಕೇಸ್ ಸ್ಟಡೀಸು, ಅದ್ರ ಜೊತೆಗೆ ಆ ಥೀರಿ ಎಲ್ಲ ಇದೆ.
ಇನ್ನೂ ಬರೀತಾನೆ ಇದ್ರ ಅಂತ ಅರ್ಥ ಆಯ್ತು ಹಾಗಾದರೆ. ಎಸ್. ಹಾಂ ಹ್ಞೂ ಹ್ಞೂ ಓಕೆ ಓಕೆ
ಹಾಗಾಗಿ ವಿತಿನ್ ತ್ರೀ ಫೋರ್ ಡೇಸಲ್ಲಿ ಈ ಪ್ರಿಂಟಿಂದ ಬರುತ್ತೆ, ನಿಮ್ಮ ಕೈ ಸೇರುತ್ತೆ
ಬ್ಯೂಟಿಫುಲ್ ಆಗಿ ಬಂದಿರುವಂಥ ಕಲರ್ ನ್ಯೂಮರಾಲಜಿ kannada ಮತ್ತು ಇಂಗ್ಲೀಷು ಎರಡಲ್ಲೂ ಕೂಡ ಇರುತ್ತೆ. ಕೆಲವರು ಕೇಳ್ತಾರೆ, ಸರ್ ನಮಗೆ kannada ಬೇಕು ಅಂತ. ಖಂಡಿತವಾಗಿ karnataka ದಲ್ಲಿ ಮೂಲೆ ಮೂಲೆಗೂ ರೀಚ್ ಆಗ್ತಿರೋದ್ರಿಂದ, ಹಳ್ಳಿ ಹಳ್ಳಿಗೂ ರೀಚ್ ಆಗ್ತಿರೋದ್ರಿಂದ kannada ಬುಕ್ಕು ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಸೇಲ್ ಆಗ್ತಿದೆ. ಸೊ ಅವ್ರಿಗೆ ಕೊಡ್ತಾ ಇದೀವಿ. ಆಲ್ರೆಡಿ ಬುಕ್ಕಿಂಗ್ ಕೂಡ ಶುರುವಾಗಿದೆ. ಬುಕ್ ಮಾಡ್ಕೋತಾ ಇದ್ರೆ ಬರೋರ್ಗೂ ಒಂದು ಸ್ವಲ್ಪ ವೇಟ್ ಮಾಡಿ. ಹಾಗೆ ಇಂಗ್ಲೀಷು ಕೂಡ ಇದೆ. ಸೊ ತೊಗೊಂಡು ನಾವು ಫಾರಿನ್ಗೆ ಹೋಗ್ತಾ ಇದ್ದೀವಿ ಸರ್, ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಮಹಾರಾಷ್ಟ್ರ, ಮುಂಬೈ, ಯು ಪಿ ಇಲ್ಲೆಲ್ಲ ಕೂಡ ತರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಕಲರ್ ನ್ಯೂಮರಾಲಜಿ ಸೊ ಅದ್ಭುತವಾಗಿ ಅವ್ರ ಬಿಸ್ನೆಸ್ ಆಗಿರ್ಬೋದು, ಪ್ರೀತಿ, ಪ್ರೇಮ, ಸ್ನೇಹ, ಪ್ರಣಯ ಎಲ್ಲವೂ ಸಂಬಂಧಗಳು, ಸೊ ಎಲ್ಲರೂ ಕೂಡ.
ಎಲ್ಲ. You can try.
ಇದು wrightnews.